ಜಮಖಂಡಿ ಮಹಾನಗರದಲ್ಲಿ ನಾಡಹಬ್ಬ ದಸರಾ ಉತ್ಸವದ ನಿಮಿತ್ತ ಶ್ರೀ ಮುತ್ತಿನಕಂತಿ ಹಿರೇಮಠ ಮಠದಲ್ಲಿ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಶ್ರೀ ಮಠದ ಸಬ್ದಕರು ಶ್ರೀ ದಾನಮ್ಮದೇವಿ ಬಣಜಿಗ ಮಹಿಳಾ ಬಳಗ ಜಮಖಂಡಿ ಇವರ ಸಹಯೋಗದಲ್ಲಿ ಕುಂಕುಮಾರ್ಚನೆ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ವೈದಿಕತ್ವ ಶ್ರೀ ರೇವಣ್ಣ ಶಾಸ್ತ್ರಿಗಳು ತೇರದಾಳ, ಶ್ರೀ ಮುರುಗಯ್ಯ ಶಾಸ್ತ್ರಿಗಳು ಸೌದಿ ಕುಂಕುಮಾರ್ಚನೆ ಕಾರ್ಯಕ್ರಮ ನಡೆಸಿಕೊಟ್ಟರು. ಪ್ರವಚನ ನುಡಿ ಪ್ರವಚನ ಕೇಸರಿ ವೇಮು ಶ್ರೀಶೈಲ್ ಮಹಾಸ್ವಾಮಿಗಳು ನವಲಗಿ ಇವರು ಶ್ರೀದೇವಿ ಪುರಾಣ ಪ್ರವಚನ ನಡೆಸಿಕೊಟ್ಟರು. ಶ್ರೀ ಶ ಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಶ್ರೀ ಮುತ್ತಿನಕಂತಿ ಹಿರೇಮಠ ಜಮಖಂಡಿ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ರುದ್ರಯ್ಯ ಕರಡಿ, ಪ್ರದೀಪ್ ಮೆಟಗುಡ್, ಪ್ರಕಾಶ್ ಅರಕೇರಿ, ಶ್ರೀ ಶ್ರೀ ದಾನಮ್ಮದೇವಿ ಬಣಜಿಗ ಮಹಿಳಾ ಬಳಗ ಜಮಖಂಡಿ ಪದಾಧಿಕಾರಿಗಳು ನಂದಾ ಚ ಬಾಂಗಿ, ಸುನೀತಾ ಜಿ ಚಾವಡಿ, ಸರೋಜಾ ಚಿಮ್ಮಡ್, ಶೀಲಾ ಗೋಂದಿ, ಕಾವ್ಯ ಬಾಂಗಿ, ಮಹಾದೇವಿ ಸಾವಳಗಿ, ವಿದ್ಯಾ ವಾಣಿ, ದೀಪಾ ಬಾಂಗಿ ಇನ್ನೂ ಹಲವರು ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಡಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಸಾರಸಗಂಧಿಗೆ ಶಿವತನು ವಂದಿಗೆ ವಾರಿಜವದನೆಗೆ ವಿದ್ಯಾಸದನೆಗೆ ಬೀರಿಗೆ ಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಸರ್ವಮಂಗಳಮಾಂಗಲ್ಯ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಜಯ ಮಂಗಲಂ ಜಯ ಹರ ನಮಃ ಪಾರ್ವತೀಪತಿ ಶಿವಾಯ ನಮಃ.
ತಮ್ಮ ಏ ತಮ್ಮ ತಮ್ಮ.
ಸ್ವಲ್ಪ ಜೋರಾಗಿ ಹೇಳ್ರಿ. ಮಾನವ ಜನ್ಮ ಅಂತ ಹೇಳ್ತೀವಿ. ಅದೇಂಗೆ ಶ್ರೇಷ್ಠತೆ ಅಂತ ನಾವು ಕೇಳಿದಾಗ ನೀವೇನು ಹೇಳ್ತೀರಿ? ಸುಮ್ಮನೆ ಬಿಡ್ತೀರಿ, ಹೌದಿಲ್ಲ? ನೋಡ್ರಿ, ಮನುಷ್ಯನು ಮತ್ತು ಪ್ರಾಣಿಗೂ ಎಷ್ಟು ವ್ಯತ್ಯಾಸಗಳನ್ನು ನಾವು ನೋಡ್ತೀವಿ. ಮನುಷ್ಯನಿಗೆ ಕಂಪೇರ್ ಮಾಡಿ ನೋಡಿದ್ರೆ ಪ್ರಾಣಿಗಳು ಒಮ್ಮೊಮ್ಮೆ ಶ್ರೇಷ್ಠತೆಯನ್ನು ಪಡ್ಕೋತಾರೆ. ಯಾಕಂತಂದ್ರೆ ನೋಡ್ರಿ, ಒಂದು ದಿವಸ ಒಂದು ವಿಚಾರ.
ಅವರನ್ನ ಸಮಭಾವದಿಂದ ಕಾರ್ತಕ್ಕಂತಹ.
ಮುತ್ತಿನಕಂತಿ ಶ್ರೀ ಮಠದಲ್ಲಿ ನಾಡದೇವಿಯ ಭವ್ಯವಾಗಿರ್ತಕ್ಕಂಥ ಆರಾಧನೆಯಲ್ಲಿ ನಾವು ನೀವೆಲ್ಲ ಭಾಗಿಯಾಗಿದ್ದೇವೆ. ಅದರಲ್ಲೂ ವಿಶೇಷವಾಗಿ ದಸರಾ ಹಬ್ಬ ಅಂತಂದ ಕೂಡಲೇ ಭಾರತ ದೇಶದ ತುಂಬೆಲ್ಲ ಭವ್ಯವಾಗಿರ್ತಕ್ಕಂಥ ಸಡಗರದಿಂದ ಆಚರಣೆ ಮಾಡ್ತಕ್ಕಂಥ ಅಗ್ರಗಣ್ಯ ಹಬ್ಬಗಳಲ್ಲಿ ಈ ಒಂದು ದಸರಾ ಹಬ್ಬ ಅಂತ ಹೇಳೋದಕ್ಕೆ ಖುಷಿ ಆಗ್ತದೆ ಆತ್ಮೀಯ ಬಂಧುಗಳೇ. ಅದರಲ್ಲೂ ನಾವು ಕರ್ನಾಟಕದವರು ಇದನ್ನ ನಾಡ ಹಬ್ಬ ಅಂತೇಳಿ ಆಚರಣೆ ಮಾಡ್ತೀವಿ. ಅದರಲ್ಲಿ ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ನವದುರ್ಗೆಯರನ್ನ ಆರಾಧನೆ ಮಾಡಿ ದಿನಕ್ಕೊಂದು ಅವತಾರವನ್ನ ತಾಳಿ ದಿನಕ್ಕೊಂದು ರೀತಿಯಾಗಿರ್ತಕ್ಕಂಥ ವಿಶೇಷ ಆಶೀರ್ವಾದವನ್ನ ಮಾಡ್ತಕ್ಕಂತಹ ತಾಯಿಯ ಮಹಾಪರ್ವದಲ್ಲಿ ನಾವು ನೀವೆಲ್ಲ ಇದ್ದೇವೆ ಅಂತಕ್ಕಂಥದ್ದನ್ನ ಸ್ಮರಣೆಯನ್ನ ಮಾಡ್ತಾ, ಆತ್ಮೀಯರೇ, ವಿಶೇಷವಾಗಿ ಗುರುವಿನ ಸ್ಮರಣೆ ಮಾಡಬೇಕಾಗ್ತದ. ಇವತ್ತಿನ ದಿನ ಮುತ್ತಿನಕಂತಿ ಶ್ರೀಮಠದ ಪರಮ ಪೂಜ್ಯರು ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಹಾಕಿದ್ದಾರೆ ಅನ್ನೋ ಕಾರಣಕ್ಕಾಗಿ ಇಂಥ ಪುಣ್ಯದ ಕಾರ್ಯದೊಳಗೆ ನಾವು ನೀವೆಲ್ಲ ಭಾಗಿಯಾಗಿದ್ದೇವೆ ಅಂತ ಹೇಳೋದು ಖುಷಿ ಅನಿಸ್ತದೆ. ಅದರಲ್ಲೂ ವಿಶೇಷವಾಗಿ ಗುರುವಿಗೆ ಎಷ್ಟು ಮಹತ್ವ ಇದೆ ಅಂತಕ್ಕಂಥದ್ದು ಈ ದೇವಿ ಪುರಾಣವನ್ನ ನೋಡಿದ ಕೂಡಲೇ ನಮಗೆ ಗುರ್ತಾಗ್ತದ. ನಾಲ್ಕು ದಿನಗಳ ಕಾಲ ನೀವು ದೇವಿ ಪುರಾಣವನ್ನ ಆಲಿಸಿದ್ದೀರಿ. ಅದರಲ್ಲಿ ಕೊಂಡಪ್ಪ ಅಂತಕ್ಕಂಥ ಗುರು ಜಕ್ಕಪ್ಪ ಅಂತಕ್ಕಂಥ ಶಿಷ್ಯನಿಗೆ ಅನುಗ್ರಹ ಮಾಡದೇ ಇದ್ದರೆ ಚಿದಾನಂದ ಅವಧೂತರಾಗಿ ಹೊರಹೊಮ್ಮುತ್ತಿರ್ಲಿಲ್ಲ. ಚಿದಾನಂದ ಅವಧೂತರಿಗೆ ಕೊಂಡಪ್ಪ ಅಂತಕ್ಕಂಥ ಗುರು ಆಶೀರ್ವಾದ ಮಾಡಿದ್ದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇವತ್ತಿನ ದಿನ.
ಹಂಗ ನಾ ಏನೋ ಒಂದ ಹೆಚ್ಚಕಮ್ಮ ಆದ್ರು ತಾಯಂದಿರ ಕ್ಷಮೆ ಇರ್ಲಿ ಅಂತ ಕೇಳ್ತಾ, ಇದೊಂದು ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಬ- ಮಹೇಶ್ವರ ಅಂದ್ರ ಗುರುವಿನ ಯಾರ ರೂಪದಾಗ ಕಾಣ್ತಂದ್ರ ಬ್ರಹ್ಮ ವಿಷ್ಣು ಮಹೇಶ ತ್ರಿಮೂರ್ತಿಗಳು. ಒಂದು ರೂಪ ಯಾವ್ದಂದ್ರ ನಮ್ಮ ಶಬರ ಶಿವಲಿಂಗ ಪಟ್ಟತೆ. ಅವರು ಒಂದ ಒಂದು ಒಂದು ಕಾಲದಾಗ ಹರ ಮುನಿದರೆ ಗುರು ಕಾಯಿಗಳು ಅಂತ ಹಿರಿಯರು ಹೇಳ್ತಾರೆ. ನಮ್ಗೆ ಯಾವ್ದು ಶ್ರೀಶೈಲ ಗುರುಗಳು ಮಹಾಸ್ವಾಮಿಗಳು ಹೇಳಿದ್ರು, ಹರ ಒಮ್ಮೆ ಮುನಿದ್ರು ಗುರು ಕೈ ಹಿಡಿತಾನಂತ. ಅದೇ ರೀತಿ ಇವತ್ತೊಂದ ಮುಂಜಾನೆ ಒಂದ ಬಿಗ್ ಮ್ಯಾಜಿಕ್ ಟಿವಿ ಒಳಗ ಒಂದ ನಮ್ಮ ದುರ್ವಾಸ ಮುನಿಗಳದೊಂದು ಕಾರ್ಯಕ್ರಮ, ಒಂದು ಆ, ಲಕ್ಷ್ಮಿ ಅಲಕ್ಷ್ಮಿ, ಲಕ್ಷ್ಮಿ ಅಲಕ್ಷ್ಮಿ ಅವ್ರಿಬ್ಬರಿಗೂ ಜಗಳೊಳಗ ಅಲಕ್ಷ್ಮಿ ಏನ್ ಮಾಡ್ತಾಳು, ದುರ್ವಾಸ ಮುನಿಗೆ ಒಂದ ಹೂವಿನ ವಾಸದಿಂದ ದುರ್ವಾಸ ಮುನಿದು ಶಾಪ ಮುಕ್ತ ಆಗೋದಿರತಿ. ಆ ಟೈಮ್ದಾಗ ಅಲಕ್ಷ್ಮಿ ಅದ ದುರ್ವಾಸ.
ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು ತಾಯಿ ದೇವರೆಂದು ಹಿರಿಯರೆಲ್ಲರರಿವರು, ತಾಯಿ ದೇವರೆಂದು ಹಿರಿಯರೆಲ್ಲರರಿವರು, ತಾಯಿ ದೇವರೆಂದು ತಿಳಿದವರೆಲ್ಲರರಿವರು, ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು ತಾಯಿ ದೇವರೆಂದು ಹಿರಿಯರೆಲ್ಲರರಿವರು.
ದೇವರು. ಮನೆಯ ಮೊದಲ ಪಾಠ ಶಾಲೆ, ಜನನಿ ತಾನೇ ಮೊದಲ ಗುರು. ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು, ಘನತೆಯಲ್ಲಿ ಅವರೇ ಬಾಳುವ ರೆಣುತ ನುಡಿವರು. ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು, ತಾಯಿ ದೇವರೆಂದು ಹಿರಿಯರೆಲ್ಲರರಿವರು. ಹೊಟ್ಟೆಯಲ್ಲಿ ಹೊತ್ತು ತಾಯಿ ಬೆಟ್ಟದಷ್ಟು ಕಷ್ಟವನ್ನು ಗಟ್ಟಿ ಮನದಿ.
ಭಾಷಣಕಾರ ಆಗ್ಬಾರ್ದು ಮತ್ತು ಮನ್ಯಾಗ ಅದೇನಂತಲ್ಲ ಕೊನೆ ಪಂಕ್ತಿ ಊಟಕ್ಕೆ ಕುಂಡ್ರಬಾರ್ದು. ಯಾಕಂದ್ರೆ ಮೊದಲು ಮೊದಲು ಮಾತಾಡೋರಿಗೆ ಮುಂದೆ ಕೂತವ್ರು ಹೆಂಗೆ ಕಾಣ್ತಿರ್ತಾರೆ ಅಂತಂದ್ರೆ ಅವ್ರು ದೇವ್ರ ಗತಿ ಕಾಣ್ತಿರ್ತಾರೆ. ನಮ್ಮ ರುದ್ರ ಕರಡಿ ಅವರದೆಲ್ಲ ಮಾತಾಡಿದ್ರಲ್ಲ, ಅವ್ರು ಹೆಂಗೆ ಕಾಣ್ತಿರ್ತಾರೆ? ದೇವ್ರ ಗತಿ ಕಾಣ್ತಿರ್ತಾರಂತ. ಈ ನಡಬರ್ಕ್ ನಡಬರ್ಕ್ ಏನು ನಮ್ಮ ಪ್ರವಚನಕಾರ ಮಾತಾಡ್ತಾರಲ್ಲ, ಅವರು ಕೆಲವೊಂದಿಷ್ಟು ಜನ ಮನುಷ್ಯರ ಗತಿ ಕಾಣ್ತಿರ್ತಾರಂತ. ಮತ್ತು ಕೊನೆ ಕೊನೆಗೆ ಮಾತಾಡೋರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಥರ ಕಾಣ್ತಿರ್ತಾರಂತ. ಅದಕ್ಕೆ ನನಗೆ ಅನ್ಸಾತೈತಿ, ನಾನು ಕೂಡ ದೇವ್ರ ಗತಿನ ಕಾಣ್ಸಾಕತ್ತೀನೋ ಅಂತ ಅನ್ಸಾಕತೈತಿ. ಯಾಕಂದ್ರೆ ಅಷ್ಟು ನೀವು ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಕೂತ್ಕೊಂಡು ಆಲಿಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಕೂಡ ಎಷ್ಟು ಕೃತಜ್ಞತೆಯನ್ನು ಕೂಡ ಹೇಳಿದರೂ ಕೂಡ ಕಡಿಮೆನೆ. ಇವತ್ತು ಸ್ಕಂದ ಮಾತೆಯ ರೂಪದಲ್ಲಿ ನಮಗೆ ದೇವಿಯ ಆಶೀರ್ವಾದವನ್ನು ದಯಪಾಲಿಸ್ತಾ ಇದ್ದಾಳೆ. ಪ್ರತಿಯೊಂದು ದಿನದಲ್ಲಿಯೂ ದೇವಿಯ ಅವತಾರ ಹೇಗಿದೆ ಅಂತಂದರೆ, ಒಂದೊಂದು ವಿಚಾರಗಳನ್ನು ಇಟ್ಟುಕೊಂಡು, ಒಂದೊಂದು ವಿಷಯಗಳನ್ನು ಇಟ್ಟುಕೊಂಡು ನಾವೆಲ್ಲರೂ ಕೂಡ ಆರಾಧನೆಯನ್ನು ಮಾಡ್ತಾ ಬಂದಿದ್ದೇವೆ. ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ದೇವಿ ಅವತಾರ ಅದು. ಅವನ್ನೆಲ್ಲವನ್ನೂ ಕೂಡ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಗುಣಗಳನ್ನು ಕಳೆದು ಸದ್ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಬೆಳೆಸಿ ಅದನ್ನು ಉಳಿಸಿಕೊಂಡು ಹೋಗಿದ್ದೇ ಆದರೆ ಬದುಕು ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇನ್ನೊಂದು, ಎಲ್ಲರೂ ಹೇಳ್ತಾರೆ, ಎಲ್ಲ ಮಹಾತ್ಮರು ಕೂಡ ಹೇಳ್ತಾ ಬಂದಿದ್ದಾರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಹಳ ಶ್ರೇಷ್ಠವಾಗಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾಡ ಹಬ್ಬ ದಸರಾದ ಇವತ್ತು ಐದನೇ ದಿವಸ. ಐದನೇ ದಿವಸ ಕಾರ್ಯಕ್ರಮ ಬನಜಿಗ ಮಹಿಳಾ ಬಳಗ ವತಿಯಿಂದ ನಾವು ಈ ಬಹಳ ವಿಮರಜದಿಂದ ಆಚರಿಸಿದೆವು. ಕುಂಕುಮಾರ್ಚನ ಇನ್ನೂ ಇನ್ನಂತ ಹಲವಾರು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೆವು. ಅದರಂತೆ ಶ್ರೀಮಠದ ಮುತ್ತಿನ ಕಂತಿ ಮಠದ ಪೂಜ್ಯರು ನಮಗೆ ಎಲ್ಲಾ ಸರ್ವ ಮಹಿಳಾ ಮಂಡಳವನ್ನು ಕರೆಸಿ ಇಲ್ಲೇ ಒಳ್ಳ ಸುವರ್ಣಾವಕಾಶ ನಮಗ ವೇದಿಕೆಯನ್ನು ಕೊಟ್ರು. ಈ ಅವಕಾಶ ನಮಗೆ ಎಷ್ಟು ಕೊಟ್ಟರು ಮರೆಯದಂತ ಅವಕಾಶ ಇದೆ. ಯಾಕಂದ್ರೆ ಮೊದಲು ನಾವು ನಾವು ಹೆಣ್ಮಕ್ಳು ಈಗ ಹಿಂದೆ ಬಾವುದಿದ್ವು. ಆದ್ರೆ ಈ ಅವಕಾಶವನ್ನು ನಮ್ಮ ಶ್ರೀಮಠದಿಂದ ನಾವು ಆಚರಿಸಿಕೊಳ್ಳುತ್ತಾ ಬಂದಿದ್ದೆವು. ಅದರಂತೆ ಶ್ರೀಮಠಕ್ಕೆ ಶ್ರೀ ಶ್ರೀಮಠದ ಭಕ್ತರು ಈ ಮಠದ ಬಗ್ಗೆ ಬಹಳ ಭಕ್ತಿ ಗೌರವದಿಂದ ಬಂದಿದ್ದಾರೆ. ಅದಕ್ಕೆ ಅದಂತೆ ನಾವು ಎಲ್ಲರಿಗೂ ಧನ್ಯವಾದ ಹೇಳಲು ಇಷ್ಟಪಡ್ತೇನೆ.
ನಮ್ಮ ಬಳಗದ ವತಿಯಿಂದ ಇವತ್ತ ನಾವು ಐದನೇ ದಿವಸ ಕಾರ್ಯಕ್ರಮವನ್ನ ಮಾಡಿಕೊಟ್ವಿ. ಇವತ್ತ ಮಠದಿಂದ ಕುಂಕುಮಾರ್ಚನೆ ಸೇವೆಯನ್ನ ಸಲ್ಲಿಸಿದ್ವಿ. ಕುಂಕುಮಾರ್ಚನೆ ಸೇವೆಗೆ ಒಂದು ಐವತ್ತು ಜನ ನಾವು ಕುಂಕುಮಾರ್ಚನೆ ಜನ ಸೇವೆಯನ್ನು ಮಾಡಿದೆವು. ನಾವು ಈ ಮಠಕ್ಕ ಒಂದು ಭಜನೆಯ ಮೂಲಕ ಹದಿನೈದು ವರ್ಷಗಳ ಹಿಂದೆ ಒಂದು ಸಣ್ಣ ಮಠದೊಳಗ ಭಜನೆಯ ಮೂಲಕ ಈ ಮಠ ಪ್ರಾರಂಭವಾಯಿತು. ಆಮೇಲೆ ಹ- ಈ ಹಳೆ ಮಠ ಇದ್ದಿದ್ದು ಬ- ದೇವಿ ಆರಾಧನೆ ಮಾಡ್ಕೊಂತ ಒಂಬತ್ತು ವರ್ಷ ಒಳಗ ಈ ದೊಡ್ಡ ಮಠ ಆಗಿ ಆ ಅಭಿವೃದ್ಧಿ ಹೊಂದಿತ್ತು. ಆ ಅಜ್ಜರು ಈಗ ನಮ್ಮ ಪೂಜ್ಯರು ಎಲ್ಲಾ ಗುರು ಹಿರಿಯರನ್ನ ಕರ್ಕೊಂಡು, ಎಲ್ಲಾ ಮಹಿಳೆಯರನ್ನ ಕರ್ಕೊಂಡು, ಯುವಕರನ್ನ ಕರ್ಕೊಂಡು ಹುಣ್ಣಿಮೆಗೆ ಒಮ್ಮೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊತಾ ಬಂದಿದ್ದಾರೆ. ಅವರು ಎಲ್ಲಾ ನಮ್ಮ ಮಹಿಳೆಯರಿಗೆ ಬಹಳ ಆ, ಇದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲಾ ಗಣ್ಯಮಾನ್ಯರನ್ನ ಎಲ್ಲಾರನ್ನು ಕರೆದು ಎಲ್ಲರಿಗೂ ಸನ್ಮಾನವನ್ನು ಮಾಡ್ತಾ ಬಂದಿದ್ದಾರೆ. ಮತ್ ನಮ್ಮ ಪೂಜ್ಯರದ ಬಹಳ ಕಾರ್ಯಕ್ರಮಗಳು ನಡ್ಕೊಂತ ಬಂದಿದ್ದೇವೆ. ಇಷ್ಟ್ ಧನ್ಯವಾದ.